ಬುಧವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗಿನಲ್ಲಿ ಎರಡು ಪಾಯಿಂಟ್ ನಾಲ್ಕು ಆರು ಇಂಚು ಸರಾಸರಿ ಮಳೆಯಾಗಿದೆ. ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ಇಪ್ಪತ್ಮೂರು ಪಾಯಿಂಟ್ ಎರಡು ಸೊನ್ನೆ ಇಂಚು. ಕಳೆದ ವರ್ಷ ಇದೇ ಅವಧಿಯಲ್ಲಿ ಹನ್ನೆರಡು ಪಾಯಿಂಟ್ ಎಂಟು ಮೂರು ಇಂಚು ಮಳೆಯಾಗಿತ್ತು. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಪಾಯಿಂಟ್ ಐದು ಒಂಬತ್ತು ಇಂಚು. ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಮೂರು ಐದು ಇಂಚು. ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಆರು ಆರು ಇಂಚು. ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ನಾಲ್ಕು ಪಾಯಿಂಟ್ ಏಳು ಎಂಟು ಇಂಚು. ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಒಂಬತ್ತು ನಾಲ್ಕು ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ ಮಡಿಕೇರಿ ಕಸಬಾ ಮೂರು ಪಾಯಿಂಟ್ ಎರಡು ಎರಡು, ನಾಪೋಕ್ಲು ಎರಡು ಪಾಯಿಂಟ್ ಆರು ಎರಡು, ಸಂಪಾಜೆ ಸೊನ್ನೆ ಪಾಯಿಂಟ್ ನಾಲ್ಕು ಮೂರು, ಭಾಗಮಂಡಲ ನಾಲ್ಕು ಪಾಯಿಂಟ್ ಸೊನ್ನೆ ಏಳು, ವಿರಾಜಪೇಟೆ ಒಂದು ಪಾಯಿಂಟ್ ಮೂರು ಎರಡು, ಅಮ್ಮತ್ತಿ ಒಂದು ಪಾಯಿಂಟ್ ಮೂರು ಏಳು, ಹುದಿಕೇರಿ ಎರಡು ಪಾಯಿಂಟ್ ಐದು ಒಂಬತ್ತು, ಶ್ರೀಮಂಗಲ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ, ಪೊನ್ನಂಪೇಟೆ ಸೊನ್ನೆ ಪಾಯಿಂಟ್ ಒಂಬತ್ತು ನಾಲ್ಕು, ಬಾಳೆಲೆ ಸೊನ್ನೆ ಪಾಯಿಂಟ್ ಏಳು ಒಂದು, ಸೋಮವಾರಪೇಟೆ ನಾಲ್ಕು ಪಾಯಿಂಟ್ ಎಂಟು ಎಂಟು, ಶನಿವಾರ ಸಂತೆ ನಾಲ್ಕು ಪಾಯಿಂಟ್ ಎಂಟು ಎಂಟು, ಶಾಂತಳ್ಳಿ ಆರು ಪಾಯಿಂಟ್ ಎಂಟು ಎಂಟು, ಕೊಡ್ಲಿಪೇಟೆ ಎರಡು ಪಾಯಿಂಟ್ ನಾಲ್ಕು ಏಳು, ಕುಶಾಲನಗರ ಒಂದು ಪಾಯಿಂಟ್ ಸೊನ್ನೆ ಎರಡು, ಸುಂಟಿಕೊಪ್ಪ ಎರಡು ಪಾಯಿಂಟ್ ಎಂಟು ಏಳು ಇಂಚು ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು. ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ನಲವತ್ತು ಪಾಯಿಂಟ್ ಐದು ಐದು ಅಡಿಗಳು. ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ ಒಂದು ಪಾಯಿಂಟ್ ಐದು ಒಂಬತ್ತು ಇಂಚು. ಇಂದಿನ ನೀರಿನ ಒಳಹರಿವು ಮೂರು ಸಾವಿರದ ಎಂಟುನೂರ ಐವತ್ತೆರಡು ಕ್ಯೂಸೆಕ್, ಹೊರಹರಿವು ನದಿಗೆ ನೂರು ಕ್ಯೂಸೆಕ್ ದಾಖಲಾಗಿದೆ.